ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೇ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದ್ರು. ಹಾಗೆ ಈ ತಿಂಗಳಿಂದ ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಸಿಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಮೇ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಇದ್ದೀರಾ. ಇನ್ನೊಂದಿಷ್ಟು ಜನ ನಮಗೆ ಆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಏನಾದರೂ ಬರೋದಿಲ್ವಾ, ಏನಾದರೂ ನಮ್ಗೆ ಏನಾದರೂ ಸ್ಟಾಪ್ ಆಯಿತಾ, ಬಂದಾಗ್ಬಿಡ್ತಾ ಪಿಂಚಣಿ ಹಣ ಅಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಕೇಳ್ತಾ ಇದ್ದಾರೆ. ಇವಾಗ ಪಿಂಚಣಿ ಹಣ ನೋಡೋದಾದರೆ ಅದು ಗ್ಯಾರಂಟಿ ಯೋಜನೆಗಳ ಥರ ಅಲ್ಲ. ಅಂತಂದರೆ ಈ ಸರ್ಕಾರ ಬಂದಿದೆ, ಈ ಸರ್ಕಾರ ಘೋಷಣೆ ಮಾಡಿತ್ತು, ಆ ಸರ್ಕಾರ ಇರೋವರೆಗೂ ಮಾತ್ರನೇ ಕೊಡ್ತಾರೆ, ಅದಾದಮೇಲೆ ಕೊಡೋದಿಲ್ಲ ಅನ್ನೋದಕ್ಕೆ ಪಿಂಚಣಿ ಹಣ ಬಂದು ಈ ಥರ ಗ್ಯಾರಂಟಿ ಯೋಜನೆಗಳೇನಲ್ಲ. ಅದು ಯಾವ ಸರ್ಕಾರ ಬರಲಿ, ಯಾವ ಸರ್ಕಾರ ಹೋಗಲಿ, ಒಟ್ನಲ್ಲಿ ಅದು ಪ್ರತಿ ತಿಂಗಳು ಕೊಡಲೇಬೇಕು. ಅದೊಂದು ರೀತಿ ಹೇಗೆ ಅಂತಂದರೆ ಇವಾಗ ಗೌರ್ಮೆಂಟ್ ವರ್ಕರ್ಸ್ ರಿಟೈರ್ಡ್ ಆದಮೇಲೆ ಪ್ರತಿ ತಿಂಗಳು ಪೆನ್ಷನ್ ಬರುತ್ತಲ್ಲ, ಸೊ ಅದು ಒಂದು ರೀತಿನಲ್ಲಿ ಅದೇ ರೀತಿ ಅಂತಲೇ ಹೇಳ್ಬೋದು. ಸೊ ಅದು ಸರ್ಕಾರ ಲಾಸ್ ಆಗಲಿ, ಸರ್ಕಾರ ದಿವಾಳಿ ಆಗಲಿ, ಸರ್ಕಾರ ಯಾವ ಸರ್ಕಾರ ಬರಲಿ, ಆ ಪಿಂಚಣಿ ಹಣನ ಕೊಡಲೇಬೇಕು. ಎಷ್ಟು ತಿಂಗಳು ಪೆಂಡಿಂಗ್ ಇದ್ದರೂ ಕೂಡ ಅದನ್ನು ಕೊಡಲೇಬೇಕಾಗುತ್ತೆ ತಿಂಗಳ ತಿಂಗಳ. ಇನ್ನು ಗ್ಯಾರಂಟಿ ಯೋಜನೆಗಳು ಅಂತಂದರೆ ಅದು ಆ ಸರ್ಕಾರ ಏನಾದರೂ ಅವರ ಏನಾದರೂ ಗೆಲ್ಲೋದಕ್ಕೋಸ್ಕರ ಅವ್ರು ಘೋಷಣೆ ಮಾಡ್ಕೊಂಡಿರ್ತಾರೆ, ಅವ್ರ ಸರ್ಕಾರ ಇರೋರ್ಗೂ ಕೊಡ್ತಾರೆ, ಮತ್ತು ನೆಕ್ಸ್ಟು ಬೇರೆ ಸರ್ಕಾರ ಬರುತ್ತೆ, ಅವಾಗ ಆ ಯೋಜನೆಗಳು ಬಂದಾಗುತ್ತೆ. ಸೊ ಈ ರೀತಿ ಆಗ್ತಾ ಹೋಗುತ್ತೆ. ಬಟ್ ಆದರೆ ಈ ಪಿಂಚಣಿ ಹಣ ಆ ರೀತಿ ಅಲ್ಲ, ಯಾರಿಗೂ ಕೂಡ ಭಯ ಬೇಡ. ನಿಮ್ಗೆ ಏನಾದರೂ ಬಂದಿಲ್ಲ ಈ ತಿಂಗಳು ಅಂತಂದರೆ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಆಲ್ಮೋಸ್ಟ್ ನಿಮ್ಗೊಂದು 3-4 ತಿಂಗಳಿಂದ ಪಿಂಚಣಿ ಹಣನೇ ಬಂದಿಲ್ಲ ಅಂತಂದರೆ ನೀವೇನು ಮಾಡಬೇಕಂದ್ರೆ, ನಿಮಗೆ ಪಿಂಚಣಿ ಯೋಜನೆಗೆ ಅಪ್ಲೈ ಮಾಡಿದಾಗ ಒಂದು ಅಕ್ನಾಲೇಜ್ಮೆಂಟ್ ಕೊಟ್ಟಿರ್ತಾರಲ್ವ, ಆ ಒಂದು ಅಕ್ನಾಲೇಜ್ಮೆಂಟ್ನ ತೊಗೊಂಡೋಗಿ ನೀವು ಅದನ್ನ ಅಕ್ನಾಲೇಜ್ಮೆಂಟ್ ನಂಬರಲ್ಲಿ ಚೆಕ್ ಮಾಡಿಸ್ಬೇಕು. ನಿಮಗೆ ಯಾಕೆ ಪಿಂಚಣಿ ಸ್ಟಾಪ್ ಆಗಿದೆ, ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ತಿಳಿಸ್ಕೊಡ್ತಾರೆ. ಇಷ್ಟು ಮಾಡಿದ್ರಾಯ್ತು, ನಿಮಗೆ ಪ್ರತಿ ತಿಂಗಳು ಪಿಂಚಣಿ ಹಣ ಬರ್ತಾ ಹೋಗುತ್ತೆ. ಪಿಂಚಣಿ ಹಣದ ಬಗ್ಗೆ ಯಾರಿಗೂ ಕೂಡ ಭಯ ಬೇಡ, ಸ್ಟಾಪ್ ಆಗೋಯ್ತಾ ಬರೋದಿಲ್ವಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದು ಸ್ಟಾಪ್ ಮಾಡುವಂಥ ಒಂದು ಯೋಜನೆಯೇ ಅಲ್ಲ, ಪ್ರತಿ ತಿಂಗಳು ಕೂಡ ಬಂದೇ ಬರುತ್ತೆ, ಓಕೆನಾ. ಇನ್ನು ತುಂಬ ಜನ ಮೇ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ಇನ್ನೂ ಕೂಡ ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟ್ ಬಂದಿಲ್ಲ. ಅಂತಂದರೆ ಬಹುಶಃ ಈ ತಿಂಗಳು ಅಂದರೆ ಆಲ್ಮೋಸ್ಟ್ ಒಂದು 3 ತಿಂಗಳಿಂದನೂ ಕೂಡ ಹೇಳ್ತಾನೆ ಇದ್ದಾರೆ, 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದೇ ಪ್ರಕಾರದಲ್ಲಿ ಒಂದು 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಆಗ್ಬೋದು. ಇನ್ನು ಪ್ರತಿ ತಿಂಗಳಿಗೆ ಹೋಲಿಸ್ಕೊಂಡ್ರೆ ಹೋದ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ಪಿಂಚಣಿ ಹಣನ ಬಿಡುಗಡೆ ಮಾಡಿದ್ರಲ್ವಾ, ಆ ಒಂದು ಪಿಂಚಣಿ ಹಣ ಏನಂತಂದರೆ ತುಂಬ ಸ್ಲೋ ಆಗಿ ಬಂತು. ತುಂಬ ಅಂದರೆ ತುಂಬ, ಒಂದು ವಾರ ಆದ್ರೂ ಕೂಡ ಹಣ ಬಿಡುಗಡೆ ಆಗಿ ಕೇವಲ ಒಂದು 20% ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂತು. ಸೊ ಹಾಗಾಗಿ ಆ ರೀತಿ ಏನಾದರೂ ಇದೇ ತಿಂಗಳು ಬಿಡುಗಡೆ ಆಯಿತು ಅಂದರೆ ಬಹುಶಃ ಎಲ್ಲರಿಗೂ ಕೂಡ ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಹಾಗೆ ಇನ್ನು ಏಪ್ರಿಲ್ ತಿಂಗಳಲ್ಲಿ ಸುಮಾರು ಜನರಿಗೆ ಪಿಂಚಣಿ ಹಣನೇ ಬಂದಿಲ್ಲ. ಸೊ ಅವರಿಗೆಲ್ಲ ಖಂಡಿತವಾಗ್ಲೂ ಬೇಜಾರು ಆಗೇ ಆಗುತ್ತೆ. ಈ ಸರ್ಕಾರ ಬಂದಮೇಲೆ ಈ ರೀತಿ ಆಗ್ತಾ ಇದೆಯಲ್ಲ, ನಮಗೆ ಮೊದಲೆಲ್ಲ ಕರೆಕ್ಟಾಗಿ ಬರ್ತಾಯಿತ್ತು, ತಿಂಗಳಲ್ಲಿ 1ನೇ ತಾರೀಕಿನ ಒಂದು 5ನೇ ತಾರೀಕು 10ನೇ ತಾರೀಕು ಅಷ್ಟರಲ್ಲೇ ಪಿಂಚಣಿ ಬರ್ತಾಯಿತ್ತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ನಮಗೆ ಪಿಂಚಣಿನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡೋಕ್ಕೆ ಸ್ಟಾರ್ಟ್ ಆದಮೇಲಂತೂ ಕರೆಕ್ಟಾಗಿ ಬರ್ತಾನೆ ಇಲ್ಲ ಪಿಂಚಣಿ ಹಣ, ಅವ್ರಿಗೆ ಯಾವಾಗ ಬೇಕು ಅವಾಗ ಹಾಕ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲ ಜನಗಳು ಹೇಳ್ತಾ ಇದ್ದಾರೆ. ಆದರೂ ಆದಷ್ಟು ಬೇಗ ಬೇಗ ಕೊಟ್ಟರೆ ಪಾಪ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಯಾಕಂದರೆ ಈಗ ವೃದ್ಧಾಪ್ಯ ವೇತನ ತಗೊಳ್ಳೋವಂಥವ್ರಿಗೆ, ಈಗ ವಯಸ್ಸಾದಂಥವ್ರು ವೃದ್ಧಾಪ್ಯ ವೇತನ ತಗೊಳ್ಳೋದಲ್ವಾ, ವಯಸ್ಸಾದ ಕಾಲದಲ್ಲಿ ಏನು ನೋಡ್ಕೊತಾ ಇರ್ತಾರೋ, ಮಕ್ಕಳು ಇಲ್ವೋ, ಯಾರ ಜೊತೆ ಇರ್ತಾರೋ ಅಥವಾ ಇಂಡಿಪೆಂಡೆಂಟ್ ಆಗಿರ್ತಾರೋ, ಇದೇ ಹಣದ ಮೇಲೆ ಡಿಪೆಂಡ್ ಆಗಿರ್ತಾರೋ, ಸೊ ಈ ರೀತಿ ಎಲ್ಲ ಇರುತ್ತಲ್ವ, ಅಂಥವರಿಗೆ ಈ ರೀತಿ ಇದೇ ಹಣದ ಮೇಲೆ ಡಿಪೆಂಡ್ ಆಗಿರುವಂಥವ್ರಿಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ ಜೀವನ ಮಾಡೋದು. ಸೊ ಹಾಗಾಗಿ ಸರ್ಕಾರ ಇನ್ನೂ ಒಂದು ತಿಂಗಳು ಗ್ಯಾರಂಟಿ ಯೋಜನೆಗಳನ್ನ ಏನು ಘೋಷಣೆ ಮಾಡಿದಾರಲ್ಲ ಅವನ್ನ ಸ್ವಲ್ಪ ಲೇಟ್ ಆದರೂ ಕೂಡ ಈಗ ಪಿಂಚಣಿ ಹಣಗಳನ್ನ ಆದಷ್ಟು ಬೇಗ ಬೇಗ ಕೊಟ್ಟರೆ ಪಾಪ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಬಟ್ ಏನು ಮಾಡೋದು, ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳ ಹಣನೂ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಜೊತೆಗೆ ಈ ಪಿಂಚಣಿ ಹಣನೂ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಸರ್ಕಾರದ ಬಳಿ ಹಣ ಇದೆಯೋ ಇಲ್ವೋ, ದುಡ್ಡಿದ್ರೂ ಈ ರೀತಿ ಮಾಡ್ತಿದ್ದಾರಾ ಅಥವಾ ದುಡ್ಡಿಲ್ಲದೆ ಈ ರೀತಿ ಮಾಡ್ತಿದ್ದಾರಾ ಖಂಡಿತವಾಗ್ಲೂ ಗೊತ್ತಿಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ನೋಡೋದಾದರೆ ಅದು ಕೂಡ ಆಲ್ಮೋಸ್ಟು ತುಂಬ ಜನರಿಗೆ ಜನವರಿಯಿಂದ ಬಂದೇ ಇಲ್ಲ. ಕೆಲವೊಂದಿಷ್ಟು ಜನರಿಗೆ ಜನವರಿ 18ನೇ ಕಂತಿನ ಹಣದವರೆಗೂ ಕೂಡ ಬಂತು, ಕೆಲವೊಂದಿಷ್ಟು ಜನರಿಗೆ 18ನೇ ಕಂತಿನ ಹಣದಿಂದ ಬರಬೇಕು ಅಂದರೆ ಆಲ್ಮೋಸ್ಟು ಜನವರಿಯಿಂದ ಬರಬೇಕು. ಬಟ್ ಇನ್ನೂ ಕೂಡ ಅವರಿಗೆಲ್ಲ ಬಂದಿಲ್ಲ. ಹಾಕ್ತೀವಿ ಹಾಕ್ತೀವಿ ಅಂತಲೇ ಹೇಳ್ತಾನೆ ಇದ್ದಾರೆ, ಬಟ್ ಆಗ್ತಾನೆ ಇಲ್ಲ. ನಿಜವಾಗ್ಲೂ ಇದೆಲ್ಲ ನೋಡ್ತಾ ಇದ್ದರೆ ಸರ್ಕಾರದ ಬಳಿ ಹಣ ಇದೆಯೋ ಇಲ್ವೋ ಅಂತ ಅನಿಸುತ್ತೆ. ಅವ್ರು ಏನೇ ಮಾಡ್ಕೊಳ್ಳಿ, ಬಟ್ ಈ ಪಿಂಚಣಿ ಹಣನ ಕರೆಕ್ಟಾಗಿ ಹಾಕಿದರೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಏನು ಒಂದು 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ, ಅದನ್ನು ಡೇಟನ್ನು ಚೇಂಜ್ ಮಾಡ್ಕೋಬೇಕು. 1ನೇ ತಾರೀಕಿಂದ ಒಂದು 5ನೇ ತಾರೀಕು ಅಷ್ಟರಲ್ಲಿ, ಮ್ಯಾಕ್ಸಿಮಮ್ ಅಂದರೆ ಒಂದು 10ನೇ ತಾರೀಕು ಅಷ್ಟರಲ್ಲಿ ಹಾಕಿದರೆ ನಿಜವಾಗ್ಲೂ ಪಾಪ ಪಿಂಚಣಿ ಪಡೆಯೋರಿಗೆ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಮತ್ತೆ ಯಾವಾಗ ಬದಲಾವಣೆ ಮಾಡ್ತಾರೆ, ಯಾವ ತಿಂಗಳಿಂದ ಇವ್ರು 1ನೇ ತಾರೀಕಿಂದ 10ನೇ ತಾರೀಕು ಅಷ್ಟರಲ್ಲಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ. ಇದಿಷ್ಟು ಮೇ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಅಂದರೆ 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬಹುಶಃ ಬಿಡುಗಡೆ ಆಗುತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋಣ, ಅಥವಾ ಬೇಗ ಏನಾದರೂ ಬಿಡುಗಡೆ ಆದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ, ಆಲ್ರೆಡಿ ಬಿಡುಗಡೆನೇ ಆಗೋಗಿದೆ, ಇಷ್ಟು ಜಿಲ್ಲೆಗೆ ಬಂದಿದೆ, ಇಷ್ಟು ಜನರಿಗೆ ಬಂದಿದೆ ಅಂತ ಹೇಳ್ತಾರೆ. ಬಟ್ ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನು ಮೇ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿಲ್ಲ, ಅತಿ ಶೀಘ್ರದಲ್ಲೇ ಆಗುತ್ತೆ. ಆದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇನ್ನು ಈ ತಿಂಗಳಿಂದ ಪಿಂಚಣಿ ಹಣ ಬಂದು ಡಬಲ್ ಸಿಗುತ್ತಂತೆ, ಹೆಚ್ಚಿಗೆ ಆಗುತ್ತಂತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗ್ತಾ ಇಲ್ಲ, ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. 2-3 ತಿಂಗಳಿಂದನೂ ಕೂಡ ಹೇಳಿ ಎಲ್ಲ ಯೂಟ್ಯೂಬಲ್ಲೂ ನೋಡಿರ್ತೀರ, ಹಾಗೆ ನ್ಯೂಸ್ಗಳಲ್ಲೂ ಕೂಡ ನೋಡಿರ್ತೀರಾ, TV ಮಾಧ್ಯಮಗಳಲ್ಲಿ. ಕೇವಲ ವಿಧವಾ ವೇತನ ಪಿಂಚಣಿ ಒಂದೇ ಅಲ್ವಾ ಜಾಸ್ತಿ ಆಗ್ತಾ ಇರೋದು, ಅದನ್ನು ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿರೋದ್ರಿಂದ ಆ ಕೇಂದ್ರ ಸರ್ಕಾರ ಇವಾಗ ಲೇಟೆಸ್ಟಾಗಿ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟನ್ನು ಕೊಟ್ಟಿಲ್ಲ, ಇದೇ ತಿಂಗಳಲ್ಲಿ ಮಾಡ್ತೀವಾ ಯಾವಾಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿರೋದಂತೂ 100% ನಿಜಾನೇ, ಮಾಡ್ತಾರೆ. ಇವಾಗ ಸ್ವಲ್ಪ ಕೇಂದ್ರ ಸರ್ಕಾರದಲ್ಲೂ ಸ್ವಲ್ಪ ಬ್ಯುಸಿ ಇದ್ದಾರಲ್ವ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಪೆಹಲ್ಗಾಮಲ್ಲಿ ಅಟ್ಯಾಕ್ ಆಯಿತು. ಸೊ ಅದ್ರ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಈ ಥರ ಹೇಳಿಕೆಗಳನ್ನೆಲ್ಲ ಇನ್ನೂ ಯಾವುದೂ ರೀತಿ ಸ್ಪಷ್ಟನೆನ ಕೊಟ್ಟಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಜಾಸ್ತಿ ಮಾಡ್ತಾರೆ.
ಸದ್ಯಕ್ಕೆ ಈ ತಿಂಗಳು ಕೂಡ ಹೆಚ್ಚಿಗೆ ಆಗುವಂಥ ಚಾನ್ಸಸ್ ಏನಿಲ್ಲ. ಆದರೆ ಕಮೆಂಟ್ ಮಾಡಿರ್ತಾರಲ್ಲ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಆಗಿದೆ ಅಂತ ಹೇಳ್ಬಿಟ್ಟು. ಬಹುಶಃ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ಬಗ್ಗೆ ಮಾಹಿತಿ ಆಯಿತು. ಈ ಒಂದು ಮಾಹಿತಿ ಯಾರೆಲ್ಲ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.